ಸಂಸ್ಕೃತ ಭಾಷೆ ಕೇಳಿದೆವು. ಈ ಸಂಸ್ಕೃತ ಭಾಷೆ ಮೊದಲ ಈ ಸಂಸ್ಕೃತ ಭಾಷೆ ಇದ್ದಿದ್ದಿಲ್ಲ. ಆದ್ರೂ ಈ ಸಂಸ್ಕೃತ ಭಾಷೆ ಏನು ಮಾಡಿದರು ಅಂದ್ರೆ ಮಂತ್ರದೊಳಗೆ, ಈ ರುದ್ರದೊಳಗೆ, ಮಂತ್ರದೊಳಗೆ, ಇದ್ರೊಳಗೆ ಅಷ್ಟೇ ಇತ್ತು. ಅದೇ ಸಂಸ್ಕೃತ ಭಾಷೆ ನಾವೆಲ್ಲರೂ ಈಗ ಹೆಂಗಾಗ್ಯದ ಅಂದ್ರೆ ಈ ಸಂಸ್ಕೃತ ಸರಳ ಭಾಷೆ ಆಗ್ಯದ, ಎಲ್ಲರೂ ಮಾತಾಡುವಂಗೆ ಸಂಸ್ಕೃತ ಭಾಷೆ ಆಗ್ಯದ. ಇಲ್ಲಿ ಈ ವೇದ ಪಾಠದೊಳಗೆ ಜಗದ್ಗುರುಗಳು ನಮಗೆಲ್ಲ ಏನು ಮಾಡ್ಯಾರಂದ್ರೆ ಆ ಸಂಸ್ಕೃತ ಭಾಷೆ ಕಲ್ಸಕ್ಕೆ, ಆ ಸಂಸ್ಕೃತ ನೀವು ಕಲಿಸ್ರಿ ಅಂತ ನಮಗೆ ಅವಕಾಶ ಕೊಟ್ಟಾರ. ಅದೇ ಒಂದು ದೊಡ್ಡ ನಮ್ಮದು ಸೌಭಾಗ್ಯ. ಆದ್ರೆ ಆ ಸಂಸ್ಕೃತ ಭಾಷೆ ಇಲ್ಲಿ ತನಕ ರಾಮಕೃಷ್ಣ ಮಹೋದಯ ಹೇಳಿದರು, ಸಿಂಹ ಗರ್ಜನೆ ಆಗಿ ಹೇಳಿದರು ಸಂಸ್ಕೃತ ಭಾಷೆ. ಈಗ ಆ ಭಾಷೆ ನಾವು ಏನು ಮಾಡ್ಬೇಕಂದ್ರೆ ಮುಂದೆ ಒರೆಸ್ಕೊಂಡು ಹೋಗಬೇಕು ಅಂತ ಅವರು ಪ್ರತಿಜ್ಞೆ ಮಾಡಿದ್ರು. ಅಂದ್ರೆ ನಾವು ಮುಂದೆ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಿ ಇನ್ನೊಬ್ರಿಗೆ ಕಲಿಸಿ ನಾವು ಮಾತಾಡಿ ಆ ಸಂಸ್ಕೃತ ಭಾಷೆಯನ್ನು ನಾವು ಉಳಿಸ್ಬೇಕು ಅಂತ ಅವ್ರು ಹೇಳಿದರು. ಆ ಒಂದು ಉದಾಹರಣೆ ಹೆಂಗಂದ್ರೆ, ಒಂದು ಸಲ ಏನಾಗಿತ್ತು, ಒಬ್ಬ ರಾಜ ಇದ್ದ, ಅವಂಗ ಮೂರು ಮಂದಿ ಮಕ್ಕಳು, ಮೂರು ಮಂದಿ ಮಕ್ಕಳಿದ್ರು. ಆ ರಾಜ ಮೂರು ಮಂದಿ ಮಕ್ಕಳ ಒಳಗೆ ಯಾರು ಈ ರಾಜ್ಯವನ್ನು ಮುಂದೆ ಉತ್ತರಾಧಿಕಾರಿ ಆಗ್ತಾರಂತ ಒಂದು ಪರೀಕ್ಷೆ ಮಾಡ್ಬೇಕಂದ ರಾಜ. ಪರೀಕ್ಷೆ ಮಾಡ್ಬೇಕಂಥೇಳಿ ಮೂರೂ ಮಕ್ಕಳನ್ನ ಕರೆದ. ಕರೆದು ಕೇಳಿದ, ನೋಡು, ಮುಂದಿನ ಉತ್ತರಾಧಿಕಾರಿ ನೀನೇ ಆಗ್ಬೇಕು, ಆದ್ರೆ ಮೂರು ಮಂದಿ ಮಕ್ಕಳು ಅದಿರಿ, ಮೂರು ಮಂದಿ ಸಮರ್ಥರದಿರಿ, ನಿಮ್ಮೊಳಗೆ ಯಾರು ಉತ್ತರಾಧಿಕಾರಿ ಆಗ್ತಾರಂತ ನಿಮ್ಗೊಂದು ಪರೀಕ್ಷೆ ಮಾಡ್ತನು ಅಂತ ಹೇಳಿದರು. ಆಯಿತು ಅಂದ್ರು ಮಕ್ಕಳು ಮೂರು ಮಂದಿ. ಏನು ಮಾಡಿದ ಅಂದ್ರೆ ರಾಜ ಮೂರೂ ಮಂದಿ ಮಕ್ಕಳಿಗೆ ಕರೆದ ಒಂದು ಸ್ವಲ್ಪ ಧಾನ್ಯ ಕೊಟ್ಟ, ಬೀಜ ಕೊಟ್ಟ. ಬೀಜ ಕೊಟ್ಟು ಏನು ಮಾಡಿದ ಅಂದ್ರೆ, ಇದನ್ನು ನಾ 2 ವರ್ಷ ಬಿಟ್ಟು ಈ ಬೀಜ ಹೊಳ್ಳಿ ನನಗೆ ಕೊಡ್ಬೇಕು ನೀವು, ನಾ ಹೆಂಗೆ ಕೊಟ್ಟಿನಲ್ಲ ಬೀಜ, ಹೊಲದಾಗ ಹಾಕ್ತಾರಲ್ಲ ಬೀಜ, ಅವು ಹೆಂಗೆ ಕೊಟ್ಟಿನಿ ನೋಡು ಹಾಗೆ ಹೊಳ್ಳಿ ಕೊಡ್ಬೇಕಂದವ ರಾಜ. ಆಯ್ತಂದ್ರು ಮೂರು ಮಂದಿ ತೊಗೊಂಡ್ರು. ತೊಗೊಂಡು ಏನು ಮಾಡಿದಂದ್ರೆ ಒಬ್ಬ ಮಗ ಏನು ಮಾಡಿದ, ನಮ್ಮ ಅಪ್ಪ 2 ವರ್ಷ ಬಿಟ್ಟು ಬರ್ತಾನೆ, ಈ ಬೀಜ ಅದಾವಲ್ಲ ಹೆಂಗೆ ಅದಾವ ಹಾಗೆ ಕೊಡ್ಬೇಕಂಥೇಳಿ ಅದನ್ನು ಚಲೋ ತಂಗಿಡ್ಬೇಕಲ್ಲ, ಅವು ಏನಾಗಬಾರ್ದು, ಹಾಳಾಗಬಾರ್ದು, ಬೀಜ ಹುಳ ಹತ್ತಿ ಹೋಗ್ಬಾರ್ದು ಅಂಥೇಳಿ ಒಂದು ಏನು ಮಾಡಿದಂದ್ರೆ ಒಂದು ಸಣ್ಣ ಪೆಟ್ಟಿಗೆ ತೊಗೊಂಡು ಆ ಪೆಟ್ಟಿಗೆ ಒಳಗೆ ಅದನ್ನ ಬೀಜ ಹಾಕಿದ. ಅದ್ರಾಗ ಒಂದು ಪೆಟ್ಟಿಗೆ, ಅದ್ರಾಗ ಒಂದು ಪೆಟ್ಟಿಗೆ, ಹಾಗೆ ಹಾಕಿ ಹಾಕಿ ಕಟ್ಟಿ ಮ್ಯಾಲೆ ಇಟ್ಟುಬಿಟ್ಟ. ಅವು ಒಟ್ಟು ಹಾಳಾಗಬಾರ್ದಂತ ರಕ್ಷಣೆ ಮಾಡಿ ಇಡ್ಬೇಕಂತ.
ಆಯಿತು, ನಮ್ಮ ಅಪ್ಪ ಯಾವಾಗ ಬರ್ತಾನೆ ಅವಾಗ ಕೊಡ್ಬೇಕಂದ. ಇನ್ನೊಬ್ಬ ಮಗ ಬಂದ, ಅವ ಕೊಟ್ಟಿದ್ರಲ್ಲ, ಅವೇನು ಮಾಡಿದ, ನಮ್ಮ ಅಪ್ಪಗೇನು ಗೊತ್ತಾಗ್ತದ, ಇವು ತಿಂದು ಬಿಡ್ಬೇಕು, ಅವ ಬರೋಣ ಬೇರೆ ಬೀಜ ತಂದು ಕೊಡ್ಬೇಕಂದ ಎರಡನೇ ಮಗ. ಆಯ್ತು ಅಂಥೇಳಿ ರಾಜ 2 ವರ್ಷ ಬಿಟ್ಟು ಹೊಳ್ಳಿ ಬಂದ. ಹೊಳ್ಳಿ ಬಂದ, ಆಯ್ತಪ್ಪ, ನೀವೇನು ನಾ ಬೀಜಗಳನ್ನು ಕೊಟ್ಟಿನಿಲ್ಲ, ಆ ಬೀಜ ನೀವು ಹೆಂಗೆ ನಾ ಬೀಜ ಕೊಟ್ಟಿನಿ ಹಾಗೆ ಹೊಳ್ಳಿ ಕೊಡ್ರಿ ಅಂತ ಕೇಳಿದ ರಾಜ. ಅವಾಗ ಕರೆದ್ರು ಒಬ್ಬೊಬ್ರನ್ನ ಕರೆದು ಕೇಳಿದ್ರು, ನನ್ನ ಬೀಜ ಕೊಡು ಅಂದು. ನಾ ಕೊಟ್ಟಿದ್ದು ಬೀಜ, ನೀ ಯಾವಾಗ ಬರ್ತೀಯ ಅನ್ನೋದು ನನಗೆ ಗೊತ್ತಾಗಲಿಲ್ಲ, ನಾ ಬೀಜ ತಿಂದು ಬಿಟ್ಟೆ, ಅದಕ್ಕೆ ಬೇರೆ ತಂದು ಕೊಡ್ತೀನಿ ನಿಂದ್ರು ಅಂತ ಒಬ್ಬ ಮಗ ಹೇಳಿದ. ಬೇಡ, ನಾ ಯಾವ ಕೊಟ್ಟಿನಿ ನೋಡು ಅದೇ ಬೀಜ ಬೇಕಂದವ ರಾಜ. ಹೋದ ಒಂದನೇ ಮಗ. ಆಮೇಲೆ ಎರಡನೇ ಮಗ ಏನು ಮಾಡಿದ, ಬೀಜ ಕಟ್ಟಿಟ್ಟಿದ್ದ. ಅವ್ನು ಹೋಗಿ ತೊಗೊಂಬ ನಿಂದ್ರು, ನಿನ್ನ ಬೀಜನ ಕೊಡ್ತೀನಂತ ಹೇಳಿ ತೊಗೊಂಬಂದ. ಪೆಟ್ಟಿಗೆ ತಂದ, ಗಂಟು ಉಚ್ಚಿದ, ಅದ್ರಾಗಿಂದ ಒಂದು ಪೆಟ್ಟಿಗೆ ತೆಗೆದು ಅದ್ರಾಗಿಂದ ತೆಗೆದು ತೆಗೆದು ಉಚ್ಚಿ ಆ ರಾಜಾಗ ಅಪ್ಪಗೆ ಕೊಡ್ಬೇಕಂದ. ಅವೆಲ್ಲ ಇರ್ತಾವ್ರಿ 2 ವರ್ಷ ತನಕ ಹುಳ ಹತ್ತಿದ್ದು, ಹಾಳಾಗಿ ಹೋಗಿದ್ದು ಬೀಜ. ಆಯಿತು, ಇವನು ಇಲ್ಲ ಅಂತ ತಿಳ್ಕೊಂಡ. ಮೂರನೇ ಮಗ ಇದ್ದು ನೋಡ್ರಿ, ಆಯ್ತಪ್ಪ ನನ್ನ ಬೀಜ ಕೊಡು ಅಂದ. ಹೌದಾ ಬರ್ರಿ ಅಂದವ. ನಾ ಕೊಟ್ಟದ್ದು ಬೀಜ ತಗೊಂಬ ಇಲ್ಲಿ ಅಂದ. ನಾ ತರುದಿಲ್ಲ, ನೀವು ಕೊಟ್ಟದ್ದು ಬೀಜನ ಕೊಡ್ತನು ಬರ್ರಿ ಅಂತ ಹೇಳಿದ ಮೂರನೇ ಮಗ. ಆಯಿತು, ಕರ್ಕೊಂಡು ಹೋದ. ಹೋಗಿ ಒಂದು ದೊಡ್ಡದೊಂದು ಗೋಡಾವನ ಇತ್ತು, ಆ ಗೋಡಾವನಕ್ಕೆ ಹೋಗಿ ಕರ್ಕೊಂಡು ಹೋದ. ನೀ ಕೊಟ್ಟದ್ದು ಬೀಜ ನೋಡಿ ತಗೋ ಅಂತ ಹೇಳಿದ. ಅವಾಗ ರಾಜ ಅಂದ, ನಾ ಕೊಟ್ಟದ್ದು ಒಂದು ಮುಟ್ಟಿಗೆ, ಇಷ್ಟು ದೊಡ್ಡ ಗೋಡಾವನ್ನ ತುಂಬಿದಿಲ್ಲ ನೀ ಅಂತ ಕೇಳಿದ. ಬೀಜ ಅಂದ್ರೆ ಎದಕ್ಕಿರ್ತಾವು? ತಿನ್ನಾಕಿರಂಗಿಲ್ಲ, ಭೂಮ್ಯಾಗ ಹಾಕೋದಕ್ಕೆ ಬೀಜ ಅಂತಾರ. ನೀ ಏನು ಕೊಟ್ಟಿ ನನಗೆ? ಬೀಜ ಕೊಟ್ಟಿ. ಬೀಜ ಭೂಮ್ಯಾಗ ಹಾಕುದ ಬೀಜ ಅಂತ ತಿಳ್ಕೊಂಡ ನಾ ಏನು ಮಾಡೀನಿ ಅಂದ್ರೆ ಬೀಜ ಭೂಮ್ಯಾಗ ಹಾಕಿ ಅದ್ರನ್ನ ಹೊಳ್ಳಿ ಬೆಳೆದ ಬಳಕ ಹೊಳ್ಳಿ ಹೊಳ್ಳಿ ಹಾಕಿ ಹಾಕಿ ಆ ನೀ ಕೊಟ್ಟದ ಬೀಜ ಇವೆಲ್ಲ ಗೋಡೌನ್ ತುಂಬೈತಿ ನೋಡು, ನೀನ ಕೊಟ್ಟದ ಬೀಜ ಇಟ್ಟು ಬೆಳೆಸೇನಿ ಅಂತ ಹೇಳಿದವ. ಯಾರು? ಮೂರನೇದವ ಮಗ. ಹಂಗೆ ಸಂಸ್ಕೃತ ಭಾಷಾ ಈ ರಾಮಕೃಷ್ಣ ಮಹೋದಯ, ಸಿದ್ದು ಮಹೋದಯರ್, ಇನ್ನೂ ಇಂಥವ್ರು ಅನೇಕ ಜನ ಅದಾರ ರೀ, ಭಾಳ ಮಂದಿ ಅದಾರ. ಸಂಸ್ಕೃತಕ್ಕಾಗಿ ಜೀವನನ ಸಮರ್ಪಣೆ ಮಾಡ್ಯಾರ. ಆ ಸಂಸ್ಕೃತ ಭಾಷೆ ಕಲಿಸ್ಬೇಕು, ಅದನ್ನು ಬೆಳೆಸ್ಬೇಕು, ಉಳಿಸ್ಬೇಕು ಅಂಥೇಳಿ. ನಾವು ಏನಾಗಬೇಕು ಅಂತ ಕೇಳಿದ್ರೆ ಅವ್ರು ಹೇಳಿದ್ರಲ್ಲ, ಇಲ್ಲಿ ತನ ಸಂಸ್ಕೃತವನ್ನು ಬೆಳೆಸಿ 2 ಮಕ್ಕಳಾದ್ರಲ್ಲ, ಒಂದು ಬೀಜ ಹಾಳು ಮಾಡಿದರು, ಒಂದು ಬೀಜ ತಿಂದು ಬಿಟ್ರು. ಹಂಗಲ್ಲ, ಈ ಮಠದೊಳಗೆ ಏನಾಗ್ಯದಂದ್ರೆ ಸಂಸ್ಕೃತ ಭಾಷೆ ಇದು ಕಲ್ಸಾಕತ್ತೆ. ಎಷ್ಟು ವರ್ಷ ಆಯ್ತು ಮಗ? ಕತಿ ವರ್ಷ ಹಾಂ, ಪಂಚವರ್ಷವ ಷಡ್ ವರ್ಷ ಅಭವತ್, 5-6 ವರ್ಷ ಆಯ್ತಂತ ಇದು ಕಲ್ಸಾಕತ್ತಿ. ಇಲ್ಲಿ ತನ ಈ ಸಂಸ್ಕೃತ ಭಾಷೆ ಏನಾಗ್ಯದ ಅಂದ್ರೆ ಹೆಂಗೆ ಗೋಡೌನ ತುಂಬಿತಲ್ಲ ಹಂಗೆ ಈ ಸಂಸ್ಕೃತ ಇಷ್ಟು ಬೆಳೆದದ, ಇಷ್ಟು ಉಳ್ದದಂದ್ರೆ ಈ ಸಂಸ್ಕೃತ ಭಾಷೆ ಇಲ್ಲಿ ಕಲ್ತವರು, ಇಲ್ಲಿ ಕಲಿಸಿದವರು, ಇದು ಗುರುಗಳ ಆಶೀರ್ವಾದದ. ಎಲ್ಲ ಗುರುಗಳ ಆಶೀರ್ವಾದ ಇರಲಿಲ್ಲ ಅಂದ್ರೆ ಏನೂ ಆಗಂಗಿಲ್ಲ ಅಂತ ಜಗತ್ತಿನೊಳಗೆ. ಆದ್ರೆ ಮೊದಲು ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಅಂತ ಹೇಳ್ತಾರೆ. ಅಂಥ ಗುರುಗಳ ಆಶೀರ್ವಾದ, ಅವರು ಪ್ರಯತ್ನ, ಅವರ ಆಜ್ಞೆದಿಂದ ಈ ಸಂಸ್ಕೃತ ಭಾಷೆ ಬೆಳೆದದ. ನಮಗೂ ಇಲ್ಲಿ ಸಂಸ್ಕೃತ ಕರೆಸಿದ್ರು, ಕಲ್ಸಕ್ಕೆ ಹೇಳಿದರು, ಅದು ನನ್ನ ಸೌಭಾಗ್ಯ ಅಂತ ತಿಳ್ಕೊತನು. ಅವಕಾಶ ಕೊಟ್ಟದಕ್ಕಾಗಿ ನನ್ನ ಸೌಭಾಗ್ಯ ಅಂತ ತಿಳ್ಕೊಂಡು ನನ್ನೆರಡು ಮಾತುಗಳನ್ನು ಸದ್ಗುರುನಾಥ ನಡೆದವರಿಗೆ ಅರ್ಪಿಸಿ ಮುಕ್ತಾಯ ಮಾಡುತ್ತೇನೆ. ಹರಿ ಓಂ ತತ್ಸತ್.